ಎಲ್ರಿಗೂ ನಮಸ್ಕಾರ. ನಮ್ಮ ಹ್ಯಾಮ್ಸ್ಟ್ರಿಂಗ್ಗಳನ್ನು ಇನ್ನಷ್ಟು ಚೆನ್ನಾಗಿ ಫ್ಲೆಕ್ಸಿಬಲ್ ಮಾಡಲಿಕ್ಕೆ ಉಪಯೋಗವಾಗುವಂಥ ಕೆಲವೊಂದು ವಾರ್ಮಪ್ಗಳನ್ನು, ಆಸನಗಳನ್ನು ಮತ್ತು ಮೂವ್ಮೆಂಟ್ಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹ್ಯಾಮ್ಸ್ಟ್ರಿಂಗ್ ಫ್ಲೆಕ್ಸಿಬಿಲಿಟಿನ ಚೆನ್ನಾಗಿ ಮಾಡಲಿಕ್ಕೆ ಮೊದಲದಾಗಿ ನಾವು ಸ್ವಲ್ಪ ವಾರ್ಮಪ್ಪನ್ನು ಮಾಡ್ಕೊಳ್ಳೋಣ. ಹೀಗೆ ಎರಡು ಕಾಲುಗಳನ್ನು ಥರ ಜೋಡಿಸ್ಕೊಂಡು ನೀವು ಉಸಿರನ್ನು ಒಳಗೆ ತಗೊಳ್ತಾ ಮತ್ತು ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಮ್ಮ ಹಿಮ್ಮಡಿಯನ್ನು ಮತ್ತು ನಿಮ್ಮ ಪಾದಗಳನ್ನು ಈ ಥರ ಎತ್ತಬೇಕು. ಸ್ವಲ್ಪ ಬ್ಯಾಲೆನ್ಸಿಂಗ್ ಆ ಕಡೆ ಈ ಕಡೆ ಆಗ್ಬೋದು. ನೀವು ಹೇಗೆ ಅಭ್ಯಾಸ ಮಾಡಬೇಕನ್ನೋದನ್ನು ಒಂದ್ಸಲ ಹೇಳ್ಕೊಡ್ತೇನೆ. ಅದನ್ನು ನೋಡಿದ ಮೇಲೆ ನೀವು ನನ್ನ ಜೊತೆ 10 ಸಲ ಅಭ್ಯಾಸ ಮಾಡಿ. ಇದನ್ನು ಹೇಗೆ ಅಭ್ಯಾಸ ಮಾಡಬೇಕಂದ್ರೆ ನೀವು ಕೈಗಳನ್ನು ಈ ಥರ ನಿಮ್ಮ ಸೊಂಟದ ಮೇಲೆ ಇಟ್ಕೊಳ್ಬೇಕು. ಇದರಿಂದ ನಿಮಗೆ ಬ್ಯಾಲೆನ್ಸಿಂಗ್ ಸ್ವಲ್ಪ ಈಸಿ ಆಗುತ್ತೆ. ಉಸಿರನ್ನು ಒಳಗೆ ತಗೊಳ್ಬೇಕು, ಹೊರಗೆ ಬಿಡಬೇಕು. ಈ ಸಂದರ್ಭದಲ್ಲಿ ನಿಮ್ಮ ಕಾಲು ಪಾದಗಳನ್ನು ಮೇಲೆತ್ತಬೇಕು. ಕಾಲು ಪಾದಗಳನ್ನು ಕೆಳಗಿಟ್ಟಾದ್ಮೇಲೆ ಹಿಮ್ಮಡಿನ ಮೇಲೆತ್ತಬೇಕು. ಹೇಗೆ ಅಂತ ಹೇಳಿದರೆ, ಈ ಅಭ್ಯಾಸವನ್ನು ನೀವು ಸ್ಲೋ ಆಗಿ ಮಾಡೋಕ್ಕೆ ಹೋದರೆ ನೀವು ಬ್ಯಾಲೆನ್ಸ್ ತಪ್ಪುತ್ತೀರಾ. ಸೊ ಹಾಗೆ ನೀವು ಬೀಳದಾಗೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಇನ್ಹೇಲ್, ಎಕ್ಸ್ಹೇಲ್, ಪಾದಗಳು ಮತ್ತು ಹೀಲ್. ನೀವು ಸೀಸಾ ನೋಡಿರ್ಬೋದು, ಒಂದು ಮೇಲೆ ಹೋದರೆ ಒಂದು ಕೆಳಗೋಗುತ್ತೆ. ಇದನ್ನು ನಾವು ಒಂದು ಕನಿಷ್ಠ 10 ಸಲ ಅಭ್ಯಾಸ ಮಾಡೋಣ. 1, 2, 3, 4, 5, 6, 7, 8, 9, 10. ಇದನ್ನು ನಿಮಗೆ ಅಭ್ಯಾಸ ಮಾಡಲಿಕ್ಕೆ ಕಷ್ಟ ಆಗೋದಾದರೆ ನೀವು ವಾಲಿಗೆ ಅಂದರೆ ಗೋಡೆಗೆ ಕೈ ಇಟ್ಕೊಂಡು ಸಹ ಇದನ್ನು ಅಭ್ಯಾಸ ಮಾಡ್ಬೋದು. ಈಗ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಹ್ಯಾಮ್ಸ್ಟ್ರಿಂಗಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೀಳೋವಂಥ ವಾರ್ಮಪ್ ಅಂದರೆ ಎರಡು ಕಾಲುಗಳನ್ನು ಈ ಥರ ಅಗಲವಾಗಿಟ್ಕೊಂಡು ನಿಮ್ಮ ಕಾಲಿನ ಪಾದಗಳನ್ನು 45 ಡಿಗ್ರೀಸ್ ಅಂದರೆ 45 ಡಿಗ್ರಿ ಹೊರಮುಖವಾಗಿ ಕಾಲನ್ನು ಇಟ್ಕೊಳ್ಬೇಕು. ನಿಮ್ಮ ಎರಡು ಕೈಗಳನ್ನು ಈ ಥರ ಫಿಂಗರ್ಸ್ನ ಈ ಥರ ಟೈಟ್ ಮಾಡಿಕೊಂಡು ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. ಇದನ್ನು ನಾವು 5 ಸಲ ಅಭ್ಯಾಸ ಮಾಡೋಣ. ಮಂಡಿಯನ್ನು ಬೆಂಡ್ ಮಾಡಬೇಡಿ, ಆದಷ್ಟು ನಿಮ್ಮ ಕಾಲುಗಳನ್ನು ಸ್ಟ್ರೇಟ್ ಮಾಡಿ ಇಟ್ಕೊಳ್ಳಿ. ಈ ಕೆಳ ಹೋಗೋ ಸಂದರ್ಭದಲ್ಲಿ ನೀವು ಬೆನ್ನನ್ನು ಎಷ್ಟು ಸ್ಟ್ರೇಟ್ ಮಾಡಿ ಇಟ್ಕೊಳ್ತೀರಾ ಅಷ್ಟು ಚೆನ್ನಾಗಿ ಸ್ಟ್ರೆಚ್ ನಿಮಗೆ ಹ್ಯಾಮ್ಸ್ಟ್ರಿಂಗಿಗೆ ಬೀಳುತ್ತೆ. ನೀವು ಬೆನ್ನನ್ನು ರೌಂಡಾಗಿ ಇಟ್ಕೊಂಡ್ರೆ ನಿಮ್ಮ ಕಾಲುಗಳಲ್ಲಿ ಬೀಳೋ ಸ್ಟ್ರೆಚ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಆಗೋಷ್ಟು ನೀವು ಅಭ್ಯಾಸ ಮಾಡಿ, ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ನಾವು 5 ಕೌಂಟ್ಸನ್ನು ಕಂಪ್ಲೀಟ್ ಮಾಡಿದ್ವಿ ಒಂದು ದಿಕ್ಕಿನಲ್ಲಿ. ಈಗ ಅದನ್ನು ವಿರುದ್ಧ ದಿಕ್ಕಿನಲ್ಲಿ ನಾವು 5 ಸಲ ಕಂಪ್ಲೀಟ್ ಮಾಡೋಣ. ಎಕ್ಸ್ಹೇಲ್ ಮಾಡ್ತಾ ಹೊರಗೆ, ಇನ್ಹೇಲ್ ಮಾಡ್ತಾ ಈ ಥರ ಮೇಲೆ ಬರಬೇಕು. ಆರಾಮಾಗಿ ನೀವು ಸ್ಟ್ರೆಚ್ ಮಾಡ್ತಾ ಹೋಗಿ. ಈ ವ್ಯಾಯಾಮನ ಅಭ್ಯಾಸ ಮಾಡೋ ಸಂದರ್ಭದಲ್ಲಿ ನೀವು ನೆನಪಿಟ್ಕೊಳ್ಬೇಕು ಇರೋದು ಎರಡೇ ಎರಡು ಮುಖ್ಯ ಅಂಶಗಳಂದರೆ ನೀವು ಮಂಡಿಯನ್ನು ಬೆಂಡ್ ಮಾಡದಿರೋದು ಮತ್ತು ನಿಮ್ಮ ಬೆನ್ನನ್ನು ಸ್ಟ್ರೇಟಾಗಿ ಇಟ್ಕೊಳ್ಳುವಂಥದ್ದು.
Inhale, exhale.
ಕೊನೆ ಬಾರಿ
ಇನ್ಹೇಲ್
ಆ್ಯಂಡ್ ಎಕ್ಸ್ಹೇಲ್.
ಎರಡು ಕಾಲುಗಳನ್ನು ಜೊತೆಗೆ ತಗೊಂಡು ಬಂದು ಸ್ವಲ್ಪ ನೀವು ಈ ಥರ ವಾಕ್ ಮಾಡೋ ಥರ ಕಾಲನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಕಾಲುಗಳನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗಾಗಲೇ ನೀವು ನಿಮ್ಮ ಹ್ಯಾಮ್ಸ್ಟ್ರಿಂಗ್ಸಲ್ಲಿ ಒಂದು ಸ್ವಲ್ಪ ಸ್ಟ್ರೆಚ್ಚನ್ನು ಅನುಭವಿಸಿರ್ತೀರ ಆಲ್ರೆಡಿ. ಇನ್ನು ಮುಂದಕ್ಕೆ ಹೋಗೋಣ. ನಾನು ರೆಗ್ಯುಲರ್ ಆಗಿ ಒಂದು ಅಭ್ಯಾಸ ಮಾಡುವಂಥ ಒಂದು ಸಿಂಪಲ್ ಸೀಕ್ವೆನ್ಸ್ ಅಂದರೆ ನಾನು ಮೌಂಟನ್ ವಾಕ್ ಅಂತ ಕರಿತೇನೆ. ಅಂದರೆ ಪರ್ವತಾಸನದಲ್ಲಿ ನಡ್ಕೊಂಡು ಹೋಗುವಂಥದ್ದು ಮತ್ತು ನಡ್ಕೊಂಡು ವಾಪಸ್ ಬರುವಂಥದ್ದು. ಇದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಹ್ಯಾಮ್ಸ್ಟ್ರಿಂಗ್ ತುಂಬಾ ಬೇಗ ಓಪನ್ ಅಪ್ ಆಗುತ್ತೆ, ತುಂಬ ಬೇಗ ಫ್ಲೆಕ್ಸಿಬಲ್ ಆಗುತ್ತೆ. ಹೇಗೆ ಅಭ್ಯಾಸ ಮಾಡೋದಂದರೆ, ನೀವು ಕೈಗಳನ್ನು ಈ ಥರ ನೆಲದ ಮೇಲೆ ಇಟ್ಕೊಳ್ಳಿ. ನಿಮ್ಮ ರಿಸ್ಟ್ ಮತ್ತು ನಿಮ್ಮ ಶೋಲ್ಡ್ರ್ ಒಂದೇ ಲೈನಲ್ಲಿ ಇರಬೇಕು. ಇಲ್ಲಿಂದ ನಿಮ್ಮ ಮಂಡಿಯನ್ನು ಮೇಲೆ ಎತ್ತುತ್ತಾ ಉಸಿರಿನ ಒಳಗೆ ತಗೊಳ್ತಾ
ನಿಮ್ಮ ಹಿಪ್ಪನ್ನು ಅಂದರೆ ಬೆನ್ನನ್ನು ಮೇಲೆ ತಗೊಂಡು ಹೋಗ್ತಾ ಇರಬೇಕು. ಆದಷ್ಟು ನಿಮ್ಮ ಬೆನ್ನನ್ನು ಮೇಲೆಗೆ ಪುಷ್ ಮಾಡ್ತಾ ಇರಿ. ಇಲ್ಲಿ ನಿಮ್ಮ ಕಾಲ್ಗಳನ್ನು ಒಂದಕ್ಕೊಂದು ಹತ್ತಿರ ತಗೊಂಡು ಬಂದು ಹಿಮ್ಮಡಿಯನ್ನು ಕೆಳಗಿಡಬೇಕು. ಒಂದು ಹಿಮ್ಮಡಿ ಕೆಳಗಿರುವಾಗ ಒಂದು ಹಿಮ್ಮಡಿ ಮೇಲಿರುತ್ತೆ, ಇನ್ನೊಂದು ಹಿಮ್ಮಡಿ ಕೆಳಗೆ ಬರುವಾಗ ಮತ್ತೊಂದು ಹಿಮ್ಮಡಿ ಮೇಲೋಗುತ್ತೆ. ಸೊ ಉಸಿರಿನ ಒಳಗೆ ತಗೊಳ್ತಾ ಒಂದು ಕಡೆ ಸ್ಟ್ರೆಚ್, ಹೊರಗೆ ಬಿಡ್ತಾ ಇನ್ನೊಂದು ಕಡೆ ಸ್ಟ್ರೆಚ್. ನಾವು ಇದನ್ನು 5 ಸಲ ಅಭ್ಯಾಸ ಮಾಡ್ಕೊಳ್ಳೋಣ. ಉಸಿರನ್ನು ಚೆನ್ನಾಗಿ ದೀರ್ಘವಾಗಿಡಿ. ಇಷ್ಟು ಮಾಡಿ ಆದಮೇಲೆ ನಿಮ್ಮ ಬೆನ್ನನ್ನು ಈ ಥರ ಮೇಲೆಗೆ ಪುಷ್ ಮಾಡಿ ನಿಮ್ಮ ಹಿಮ್ಮಡಿಯನ್ನು ಕೆಳಗಿಟ್ಟು ನಿಮ್ಮ ಮಂಡಿಯನ್ನು ಆದಷ್ಟು ನೀವು ಸ್ಟ್ರೇಟಾಗಿ ಇಟ್ಕೊಳ್ಬೇಕು. ಹೀಗೆ ಸ್ಟ್ರೇಟಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಸಂಪೂರ್ಣ ಹ್ಯಾಮ್ಸ್ಟ್ರಿಂಗ್ಗಳು ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಇರುತ್ತೆ. ಇಲ್ಲಿ ಒಂದು 5 ಕೌಂಟ್ಸಿಗೆ ಹೋಲ್ಡ್ ಮಾಡೋಣ. 5, 4, 3, 2, 1. ಇಷ್ಟಾದಮೇಲೆ ನಿಮ್ಮ ಮಂಡಿಯನ್ನು ಈ ಥರ ನೆಲದ ಮೇಲೆ ಇಟ್ಟು
ಒಂದು ಸ್ವಲ್ಪ ನೀವು ಕಾಲುಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸರಾಗವಾಗಿ ಒಂದು ದೀರ್ಘವಾದ ಉಸಿರನ್ನು ಒಳಗೆ ತಗೊಳ್ತಾ ಮತ್ತು ಹೊರಗೆ ಬಿಡ್ತಾ ನಿಮ್ಮ ಇಡೀ ದೇಹವನ್ನು ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು. ಇದಾದ್ಮೇಲೆ ನಾವು ಮಾಡುವಂಥದ್ದು ಮೌಂಟನ್ ವಾಕ್, ಅಂದರೆ ಪರ್ವತಾಸನದಲ್ಲಿ ನಾವು ನಡೆಯುವಂಥದ್ದು. ಕೈಗಳನ್ನು ಈ ಥರ ಮುಂದೆ ಇಟ್ಕೊಂಡು ಮಂಡಿಯನ್ನು ಮೇಲೆತ್ತಿ ನೀವು ಫಸ್ಟ್ ಪರ್ವತಾಸನಕ್ಕೆ ಬರಬೇಕು.
ಇಲ್ಲಿಂದ ಒಂದೊಂದೇ ಪುಟ್ಟ ಹೆಜ್ಜೆಗಳನ್ನು ಮುಂದೆ ಇಡ್ತಾ ನೀವು ನಿಮ್ಮ ಎರಡು ಕೈಗಳ ಹತ್ರ ಹೋಗಬೇಕು. ಅಂದರೆ ಉಸಿರನ್ನು ಒಳಗೆ ತಗೊಂಡು ಹೊರಗೆ ಬಿಡೋ ಸಮಯದಲ್ಲಿ ಕಾಲನ್ನು ಮುಂದೆ, ಮತ್ತು ಮೆಲ್ಲ ಇನ್ನೊಂದು ಕಾಲನ್ನು ಮುಂದೆ. ಇಲ್ಲಿ ನಿಮಗೆ ಮಂಡಿ ಸ್ಟ್ರೇಟ್ ಆಗಿಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದರೆ ನೀವು ಮಂಡಿಯನ್ನು ಸ್ಟ್ರೇಟ್ ಆಗಿಡಿ. ಒಂದು ಸಮಯ ನಿಮಗೆ ಮಂಡಿಯನ್ನು ಸ್ಟ್ರೇಟ್ ಆಗಿಡೋಕ್ಕೆ ಸಾಧ್ಯವಾಗದೆ ನಿಮ್ಮ ಹ್ಯಾಮ್ಸ್ಟ್ರಿಂಗ್ಸ್ ತುಂಬಾ ಟೈಟ್ ಆಗಿದೆ, ನೀವು ಮಂಡಿಯನ್ನು ಬೆಂಡ್ ಮಾಡಲೇಬೇಕು ಅನ್ನೋ ಸಂದರ್ಭದಲ್ಲಿ ನೀವು ಮಂಡಿಯನ್ನು ಬೆಂಡ್ ಮಾಡಿ.
ನೀವು ಇಲ್ಲಿಗೆ ಬಂದಾಗ ನಿಮ್ಮ ಮಂಡಿಗಳು ಸ್ಟ್ರೇಟ್ ಆಗಿರುತ್ತಾ ಬೆಂಡಾಗಿರುತ್ತಾ ಅದು ಅಷ್ಟು ಇಂಪಾರ್ಟೆಂಟ್ ಇರಲ್ಲ. ಆದರೆ ನಿಮಗಾದಷ್ಟು ನೀವು ಮಂಡಿಯನ್ನು ಸ್ಟ್ರೇಟ್ ಆಗಿಡೋಕ್ಕೆ ನೀವು ಪ್ರಯತ್ನ ಪಡಬೇಕು. ಆಗ ಮಾತ್ರ ನಿಮ್ಮ ಹ್ಯಾಮ್ಸ್ಟ್ರಿಂಗಲ್ಲಿ ಚೆನ್ನಾಗಿ ಸ್ಟ್ರೆಚ್ ಬೀಳ್ತಾ ಇರುತ್ತೆ. ನೀವು ಇಷ್ಟು ಮುಂದೆ ಬಂದ ಮೇಲೆ ನಿಮ್ಮ ಮಂಡಿಯನ್ನು ಸ್ವಲ್ಪ ಬೆಂಡ್ ಮಾಡಿ ನಿಮ್ಮ ಎದೆಯನ್ನು ಈ ಥರ ಕಾಲು ಹತ್ತಿರ ತಗೊಂಬರ್ಬೇಕು. ನೀವು ಸಂಪೂರ್ಣ ಲೋವರ್ ಬ್ಯಾಕಲ್ಲಿ ನೀವು ಸ್ಟ್ರೆಚ್ಚನ್ನು ಅನುಭವಿಸ್ತಾ ಇರ್ತೀರಾ. ಈಗ ಮೆಲ್ಲೆ ವಾಪಸ್ ಹೋಗೋಣ. ಒಂದು ಸಣ್ಣ ಪುಟ್ಟ ಹೆಜ್ಜೆಯನ್ನು ಇಡ್ತಾ ನೀವು ಮತ್ತೆ ಪರ್ವತಾಸನಕ್ಕೆ ಹೋಗಬೇಕು. ಪರ್ವತಾಸನಕ್ಕೆ ಬಂದು ಒಂದು ಕಂಪ್ಲೀಟ್ ಸ್ಟ್ರೆಚ್ಚನ್ನು ಕೊಡಿ.
ಪರ್ವತಾಸನದಲ್ಲಿ ವಾಕ್ ಹೇಗೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ನಾವು ಇದನ್ನು ಒಂದು ಸರಿಯಾಗಿ 3 ಸಲ ಅಭ್ಯಾಸ ಮಾಡೋಣ.
ಇನ್ಹೇಲ್ ಮಾಡ್ತಾ ಪರ್ವತಾಸನ, ಎಕ್ಸ್ಹೇಲ್ ಮಾಡ್ತಾ ಮತ್ತು ಇನ್ಹೇಲ್ ಮಾಡ್ತಾ ನೀವು ಮುಂದಕ್ಕೆ ನಡೀತಾ ಹೋಗಬೇಕು. ಗಮನದಲ್ಲಿ ಇಟ್ಕೊಳ್ಳಿ, ನಿಮಗೆ ಯಾವುದೇ ಸಂದರ್ಭದಲ್ಲಿ ಮಂಡ್ಯನ ಬೆಂಡ್ ಮಾಡಬೇಕು ಅಂತ ಅನಿಸಿದರೆ ದಯವಿಟ್ಟು ಮಂಡ್ಯನ ಬೆಂಡ್ ಮಾಡಿ ಚೆನ್ನಾಗಿ ಸ್ಟ್ರೆಚ್ ಕೊಡಿ. ಯಾವುದೇ ರೀತಿಯ ಅವಸರ ಇಲ್ಲದೆ ನೀವು ಆರಾಮಾಗಿ ಅಭ್ಯಾಸವನ್ನು ಮಾಡಬೇಕು. ಯಾಕಂದರೆ ನೀವು ಹ್ಯಾಮ್ಸ್ಟ್ರಿಂಗನ್ನು ತುಂಬಾ ಜಾಸ್ತಿ ಓವರ್ ಸ್ಟ್ರೆಚ್ ಮಾಡೋಕ್ಕೆ ಹೋದರೆ ಹ್ಯಾಮ್ಸ್ಟ್ರಿಂಗ್ ಪುಲ್ ಅಂತ ಏನಾದರೂ ಆದರೆ ಮತ್ತು ನಿಮ್ಗೆ ಯೋಗಾಭ್ಯಾಸ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕನಿಷ್ಠ ಅಟ್ಲೀಸ್ಟ್ 1 ಮಂತ್ ನೀವು ಬ್ರೇಕ್ ತಗೊಳ್ಬೇಕಾಗುತ್ತೆ. ಸೊ ಹಾಗಾಗಿ ತುಂಬ ಫೋರ್ಸ್ ಮಾಡದೆ ನಿಮ್ಮ ಬಾಡಿಗೆ ತಕ್ಕಂತೆ, ನಿಮ್ಮ ಬಾಡಿಗೆ ಫ್ಲೆಕ್ಸಿಬಿಲಿಟಿಗೆ ತಕ್ಕಂತೆ ನೀವು ಅಭ್ಯಾಸ ಮಾಡಿ. ಇನ್ಹೇಲ್ ಮತ್ತು ಎಕ್ಸ್ಹೇಲ್. ಮತ್ತೊಮ್ಮೆ ಪರ್ವತಾಸನಕ್ಕೆ. ಕೊನೆಯದಾಗಿ ಮೂರನೇ ಸಲ. ನೀವು ನೋಡ್ತಿರೋ ಹಾಗೆ ಆದಷ್ಟು ಸಣ್ಣ ಹೆಜ್ಜೆಗಳನ್ನು ಇಡಿ. ಕೆಲವೊಮ್ಮೆ ಬರೀ 2 ಹೆಜ್ಜೆಯಲ್ಲಿ ನೀವು ಕಂಪ್ಲೀಟ್ ಪರ್ವತಾಸನನ ಕಂಪ್ಲೀಟ್ ಮಾಡಬಹುದು, ಆದರೆ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ವಾಪಸ್ ಹೋಗೋಣ.
ಕಂಪ್ಲೀಟ್ ಬ್ಯಾಕನ್ನು ಸ್ಟ್ರೆಚ್ ಮಾಡ್ತಾ ನೀವು ಮಂಡಿಯನ್ನು ಈ ಥರ ನೆಲದ ಮೇಲೆ ಇಟ್ಟು
ವಜ್ರಾಸನದಲ್ಲಿ ಸ್ವಲ್ಪ ಬಾಡಿನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಬೆನ್ನನ್ನು ನೇರವಾಗಿಟ್ಕೊಳ್ಳಿ, ಕೈಗಳನ್ನು ರಿಲ್ಯಾಕ್ಸ್ ಆಗಿಡಿ. ಕಣ್ಣನ್ನು ಮುಚ್ಕೊಂಡು 3ರಿಂದ 4 ಸಲ ದೀರ್ಘ ಉಸಿರನ್ನು ತಗೊಳ್ತಾ ನೀವು ಬಾಡಿಯನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಬೋದು. ಈಗ ನಾವು ಮುಂದೆ ಮಾಡ್ತಿರುವಂಥ ಸ್ಟ್ರೆಚ್ ಹ್ಯಾಮ್ಸ್ಟ್ರಿಂಗಿಗೆ ತುಂಬಾ ಸ್ಟ್ರಾಂಗ್ ಆಗಿ ಬೀಳುವಂಥ ಸ್ಟ್ರೆಚ್. ಸೊ ಇದನ್ನು ನಾವು ಚೆನ್ನಾಗಿ ನೋಡಿ ಸರಿಯಾಗಿ ಅಭ್ಯಾಸ ಮಾಡಿದರೆ ನೀವು ಗೊತ್ತಾಗ್ಬೋದು ನಿಮ್ಮ ಹ್ಯಾಮ್ಸ್ಟ್ರಿಂಗ್ ಎಷ್ಟು ಟೈಟ್ ಆಗಿದೆ ಅಂತ ಹೇಳಿ. ಎರಡು ಕಾಲ್ಗಳನ್ನು ನೀವು ಒಂದೇ ದಿಕ್ಕಿನಲ್ಲಿ ಟರ್ನ್ ಮಾಡಬೇಕು. ಅಂದರೆ ನಾ ಎಡಕ್ಕೆ ಟರ್ನ್ ಮಾಡ್ತಾ ಇದ್ದೇನೆ, ಬೆನ್ನನ್ನು ಎಡಕ್ಕೆ ಇಟ್ಕೊಳ್ಳಿ. ನಿಮ್ಮ ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಂಡು ಉಸಿರನ್ನು ತಗೊಳ್ತಾ ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಉಸಿರನ್ನು ಬಿಡ್ತಾ ಬೆನ್ನನ್ನು ನೇರವಾಗಿ ಇಟ್ಕೊಂಡು ಈ ಥರ ಮುಂದೆ ಹೋಗಬೇಕು. ಯಾವುದೇ ಪಕ್ಷಕ್ಕೆ ನೀವು ಬೆನ್ನನ್ನು ರೌಂಡ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ರೌಂಡ್ ಮಾಡಿದರೆ ನೀವು ಕಂಪ್ಲೀಟ್ ಸ್ಟ್ರೆಚ್ಚನ್ನು ಮಿಸ್ ಮಾಡ್ತೀರಾ. ಸೊ ಬೆನ್ನನ್ನು ನೇರವಾಗಿ ಇಟ್ಕೊಂಡು ಉಸಿರನ್ನು ಹೊರಗೆ ಬಿಡ್ತಾ ನೀವು ಕಾಲಿನ ನೇರಕ್ಕೆ ಹೋಗಬೇಕು.
ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ನಿಮಗೆ ಬೇಕಾದರೆ ನೀವು ಕೈಗಳು ನಿಮ್ಮ ನೆಲಕ್ಕೆ ಮುಟ್ಟುವಂತ ಆದರೆ ನೀವು ಕೈಗಳನ್ನು ನೆಲಕ್ಕೆ ಇಡಬಹುದು, ಇಲ್ಲಾಂದರೆ ನೀವು ಕೈಗಳನ್ನು ಈ ಥರ ಸೊಂಟದ ಪಕ್ಕ ಇಟ್ಕೊಳ್ಳಿ.
ಇನ್ಹೇಲ್ ಮಾಡ್ತಾ ಸೆಂಟರ್. ಇದನ್ನು ನಾವು 3 ಸಲ ಅಭ್ಯಾಸ ಮಾಡೋಣ. ಎಕ್ಸ್ಹೇಲ್ ಮಾಡ್ತಾ ಮುಂದಕ್ಕೆ, ಇನ್ಹೇಲ್ ಮಾಡ್ತಾ ಸೆಂಟರ್, ಎಕ್ಸ್ಹೇಲ್ ಮಾಡ್ತಾ ಮುಂದಕ್ಕೆ, ಇನ್ಹೇಲ್ ಮಾಡ್ತಾ ಸೆಂಟರ್, ಎಕ್ಸ್ಹೇಲ್ ಮಾಡ್ತಾ ಮುಂದಕ್ಕೆ, ಇನ್ಹೇಲ್ ಮಾಡ್ತಾ ಸೆಂಟರ್. ಈಗ ಇದನ್ನು ನಾವು ಇನ್ನೊಂದು ಕಡೆ ಅಭ್ಯಾಸ ಮಾಡೋಣ. ಬೆನ್ನನ್ನು ನೇರವಾಗಿಟ್ಕೊಳ್ಳಿ, ಉಸಿರನ್ನು ಹೊರಗೆ ಬಿಡ್ತಾ ಮುಂದಕ್ಕೆ, ಉಸಿರನ್ನು ಒಳಗೆ ತಗೊಳ್ತಾ ಹಿಂದಕ್ಕೆ. 2, 3. ಕೊನೆಯದಾಗಿ ಕೈಗಳನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಂಡಿರಿ, ಬೆನ್ನನ್ನು ಆದಷ್ಟು ನೇರವಾಗಿ ಇಟ್ಕೊಳ್ಳಿ. ಎರಡು ಕಾಲು ಪಾದಗಳು ಮುಂದಕ್ಕಿರಬೇಕು. ಉಸಿರನ್ನು ತಗೊಳ್ತಾ ಬೆನ್ನನ್ನು ಸ್ಟ್ರೇಟಾಗಿ ಇಟ್ಕೊಳ್ಳಿ. ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನೀವು ಈ ಥರ ಮುಂದೆ ವಾಲ್ಬೇಕು. ನೀವು ನೋಡುವ ಹಾಗೆ ಎರಡು ಶೋಲ್ಡರ್ಸ್, ಭುಜಗಳು ಆದಷ್ಟು ಅಗಲವಾಗಿರಲಿ. ಎಕ್ಸ್ಹೇಲ್ ಮಾಡ್ತಾ ಮುಂದೆ ಹೋಗಿ, ಇನ್ಹೇಲ್ ಮಾಡ್ತಾ ಮಧ್ಯ, ಎಕ್ಸ್ಹೇಲ್ ಮಾಡ್ತಾ ಮುಂದಕ್ಕೆ, ಇನ್ಹೇಲ್ ಮಾಡ್ತಾ ಮಧ್ಯಕ್ಕೆ, ಇನ್ನೊಮ್ಮೆ ಎಕ್ಸೇಲ್ ಮಾಡ್ತಾ ಮುಂದಕ್ಕೆ, ಇನ್ಹೇಲ್ ಮಾಡ್ತಾ ಮಧ್ಯಕ್ಕೆ. ಇಷ್ಟು ನೀವು ಕಂಪ್ಲೀಟ್ ಮಾಡಿದರೆ ನಿಮ್ಮ ಹ್ಯಾಮ್ಸ್ಟ್ರಿಂಗ್ಸ್ ಆಲ್ರೆಡಿ ತುಂಬ ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾ ಇರುತ್ತೆ. ಸ್ವಲ್ಪ ಕಾಲುಗಳನ್ನು ರಿಲ್ಯಾಕ್ಸ್ ಮಾಡಿಕೊಂಡು ನೀವು ಬೇರೆ ಯಾವುದೇ ವ್ಯಾಯಾಮ, ರನ್ನಿಂಗ್ ಆಗಿರಲಿ ಅಥವಾ ಬೇರೆ ಲೆಗ್ ವರ್ಕೌಟ್ ಆಗಿರಲಿ, ನೀವು ಮಾಡೋದಾದರೆ ಅಭ್ಯಾಸ ಮಾಡ್ಬೋದು. ಅದೇ ಥರ ನೀವು ರನ್ನಿಂಗ್ ಮಾಡಿ ಆದಮೇಲೆ ಅಥವಾ ಚೆನ್ನಾಗಿ ಲೆಗ್ಸಿಗೆ ವರ್ಕೌಟ್ ಮಾಡಿ ಆದಮೇಲೆ ಕೂಡ ಈ ಅಭ್ಯಾಸವನ್ನು ನೀವು ಮಾಡ್ಬೋದು. ನೆನ್ಪಿಟ್ಕೊಳ್ಳಿ, ದಿನೇ ದಿನೇ ನೀವು ಪ್ರಾಕ್ಟೀಸ್ ಮಾಡ್ತಾ ಹಾಗೆ ಈ ಹ್ಯಾಮ್ಸ್ಟ್ರಿಂಗ್ ಸ್ಲೋಲಿ ಓಪನ್ ಆಗ್ತಾ ಹೋಗುತ್ತೆ. ಒಂದು ದಿನದಲ್ಲಿ ಫ್ಲೆಕ್ಸಿಬಿಲಿಟಿ ಆಗುವಂಥ ಈ ಬಾಡಿ ಪಾರ್ಟ್ ಅಲ್ಲ. ಹಾಗಾಗಿ ಇದನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿ ಒಂದು 2ರಿಂದ 3 ತಿಂಗಳಲ್ಲಿ ಅಚೀವ್ ಮಾಡುವಂಥ ಗೋಲಾಗಿ ನೀವು ಇಟ್ಕೊಂಡು ಇದನ್ನು ಅಭ್ಯಾಸ ಮಾಡಿ.